Audio Jungle.
ಮಕ್ಕಳ ಕೈಗೆ ಬೈಕ್, ಸ್ಕೂಟಿ ಕೊಡಬೇಡಿ. ಮಕ್ಕಳಿಗೆ ರಸ್ತೆಯ ನಿಯಮಗಳು ಗೊತ್ತಿರುವುದಿಲ್ಲ. ಇಂತಹ ಅನಾಹುತಗಳಿಗೆ ಪಾಲಕರೇ ಕಾರಣವಾಗಬಹುದು. ಮಕ್ಕಳು PUBG game, mobile, Chhota Bheem ಅಥವಾ ಪರೀಕ್ಷೆಯ ಟೆನ್ಷನ್ನಲ್ಲಿ ಇರುವುದು ಗೊತ್ತಾಗೋದಿಲ್ಲ. ಅವರು ಆ ಗುಂಗಿನಲ್ಲಿ ಬೈಕು ವೇಗವಾಗಿ ಓಡಿಸುವ ಗುಂಗಿನಲ್ಲಿ ಇರುತ್ತಾರೆ. ಟ್ರ್ಯಾಕ್ಟರ್ ದ್ವಿಚಕ್ರ ವಾಹನ ಡಿಕ್ಕಿ, ಒಂದು ಸಾವು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ನಗರದ ಹೃದಯ ಭಾಗವಾಗಿರುವ ಚೆನ್ನಮ್ಮ ವೃತ್ತದ ಬಳಿ ಟ್ರ್ಯಾಕ್ಟರ್ಗೆ ದ್ವಿಚಕ್ರ ವಾಹನ ಡಿಕ್ಕಿಯಾಗಿ ಸ್ಥಳದಲ್ಲೇ ದ್ವಿಚಕ್ರ ವಾಹನ ಚಾಲಕ ಸಂಕೇಶ್ವರ ನಗರದ ಸುಮಾರು 16 ವರ್ಷದ ಆದರ್ಶ್ ಕುಮಾರ್ ಗುಪ್ತಾ ಎಂಬ ಶಾಲಾ ವಿದ್ಯಾರ್ಥಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಆದರ್ಶ್ ಕುಮಾರ್ ಗುಪ್ತಾ ತನ್ನ ಸಹೋದರಿಯನ್ನು ಶಾಲೆಗೆ ಬಿಟ್ಟು ಬರುವಾಗ ಅತಿ ವೇಗವಾಗಿ ಸ್ಕೂಟಿಯಿಂದ ಬಂದು ರಸ್ತೆ ಬದಿ ಡಿವೈಡರ್ಗೆ ಡಿಕ್ಕಿಯಾಗಿ ಮುಂದೆ ಹೋಗುತ್ತಿದ್ದ ಟ್ರ್ಯಾಕ್ಟರ್ ಟ್ಯಾಂಕರಿಗೆ ಡಿಕ್ಕಿಯಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಈ ವಿದ್ಯಾರ್ಥಿ ಸ್ಥಳೀಯ SS Khatedar Patil State Syllabus English Medium School ಸಂಕೇಶ್ವರದಲ್ಲಿ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದನು ಎಂದು ಹೇಳಲಾಗುತ್ತಿದೆ. ಸ್ಥಳಕ್ಕೆ ಸಂಕೇಶ್ವರದ ಪೊಲೀಸ್ ಠಾಣೆಯ ಸಿಪಿಐ ಸಾಹೇಬರಾದಂಥ ಶಿವಶರಣ ಔಜಿ ಮತ್ತು ಪಿಸಿ ಎಂಎಂ ಜಂಬಗಿ ಭೇಟಿ ನೀಡಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿರುತ್ತಾರೆ. K 23 EQ 0413 scooty ನಂಬರ್ವಾಗಿರುತ್ತದೆ. ಆದರೆ ಅಕ್ಷಯ್ ಕರೋಸಿ ಈತನು ಚಲಾಯಿಸುತ್ತಿದ್ದ ಟ್ರ್ಯಾಕ್ಟರ್ ನೀರಿನ ಟ್ಯಾಂಕರ್ ಜೋಡಿಸಲಾಗಿತ್ತು. ಆದರೆ ಹಿಂಬದಿ ಟ್ರ್ಯಾಕ್ಟರ್ ಟ್ಯಾಂಕರ್ಗೆ ನಂಬರ್ ಮೂಡಿ ಬಂದಿಲ್ಲ. K 28 TD 3897 ಇದು ಟ್ರ್ಯಾಕ್ಟರ್ ಮುಂದೆ ಮಾತ್ರ ನಂಬರ್ ಬರೆದದ್ದು ಇರುತ್ತದೆ. ಇಂಥ ಅಪಘಾತಗಳು ಸಂಕೇಶ್ವರ ನಗರದ ಹೃದಯ ಭಾಗವಾಗಿರುವ ಚೆನ್ನಮ್ಮ ವೃತ್ತದಲ್ಲಿ ಆಗಿರುವುದು ಬಹಳ ದುಃಖ ಮತ್ತು ಬಹಳ ಇದು ತಳಮಳ ಸಂಗತಿ ಆಗಿದೆ. ಇದನ್ನು ನೋಡಿ ಬಹಳ ಜನರು ಕಣ್ಣಲ್ಲಿ ನೀರು ಇಟ್ಟರು. TEJ PRABHU NEWS, Sankeshwar.